ಮೋದಿಜಿಯವರು ಆಚರಿಸ್ಕೊಂಡು ಬಂದಿದ್ರು. ಇವತ್ತು ಎರಡನೇ ವರ್ಷದ ಒಂದು ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಬೆಂಗಳೂರು ಉತ್ತರ ಕ್ಷೇತ್ರದ ಸಂಸದರಾದಂಥ ಮಂತ್ರಿಗಳಾದಂಥ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಅದಕ್ಕೆ ಚಾಲನೆ ಕೊಡುವುದರ ಮುಖಾಂತರ ಇವತ್ತು ಎರಡು ಕಡೆ ನಾವು ಕಾರ್ಯಕ್ರಮ ಮುಗಿಸಿ ಇವತ್ತು ಕಮಲನಾಥ್ಗೆ ಬಂದಿರುವಂತದ್ದು. ಕಾರ್ಯಕ್ರಮದ ವೇದಿಕೆಯಲ್ಲಿ ಶಾಸಕರಿದ್ದಾರೆ, ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಬಾಬಣ್ಣ ಅವರಿದ್ದಾರೆ, ಸೀನಣ್ಣ ಅವರಿದ್ದಾರೆ, ರಘು ಶೆಟ್ಟಿ ಅಣ್ಣವರಿದ್ದಾರೆ, ಜಯಸಿಂಹಣ್ಣವರು, ಸೀನಣ್ಣವರು, ಪುಟ್ಟರಾಜಣ್ಣವರು, ಯಲ್ಲಪ್ಪಣ್ಣವರು, ಮತ್ತೆ ನಮ್ಮ ಪದ್ಮಾವತಿ ಶ್ರೀನಿವಾಸ್ ಅವರು, ನಾಗರತ್ನ ಲೋಕೇಶ್ ಅವರು, ಮತ್ತೆ ಇಲ್ಲಿ ಬಂದಿರುವಂತ ರಘುವಣ್ಣವರು, ಇಲ್ಲಿ ಬಂದಿರುವಂತ ಎಲ್ಲರೂ ನಮ್ಮ ಮುಖಂಡರೇ. ಅವ್ರದ್ದೇ ಆದಂತ ಒಂದು ಶಕ್ತಿಯನ್ನ ಅವರ ಬೂತ್ನಲ್ಲಿ ಉಳಿಸ್ಕೊಂಡಿರುವಂತರು. ಇವತ್ತು ಕಾರ್ಯಕ್ರಮದ ಉದ್ದೇಶ ನಿಮ್ಗೆಲ್ಲ ಗೊತ್ತೇ ಇದೆ. ಕಳೆದ ವರ್ಷ ನಾವು ಪ್ರತಿ ಮನೆಯಲ್ಲೂ ಸಹ ಒಂದು ತ್ರಿವರ್ಣ ಧ್ವಜವನ್ನ ಹಾರಿಸುವುದ್ರ ಮುಖಾಂತರ ನಮ್ಮ ದೇಶವನ್ನ ಕಟ್ಟಿ ಬೆಳೆಸಲಿಕ್ಕೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಏನೆಲ್ಲ ಪ್ರಾಣವನ್ನ ಯಾರೆಲ್ಲ ಪ್ರಾಣ ತಂದ್ರು ಅವರ ಒಂದು ಜ್ಞಾಪಕಾರ್ಥವಾಗಿ ಮತ್ತೆ ನಮ್ಮ ದೇಶದ ಮುಂದಿನ ಪೀಳಿಗೆ ನಮ್ಮ ಸುರಕ್ಷಿತವಾಗಿ ನಾವು ಇರ್ಬೇಕು ಅನ್ನಂದ್ರೆ ನಮ್ಮ ದೇಶದ ಬಗ್ಗೆ ನಮ್ಗೆ ಅಭಿಮಾನ ಇರಬೇಕು.
ಜನಪ್ರಿಯ ಶಾಸಕರು, ಮಾಜಿ ಮಂತ್ರಿಯಾದಂಥ ಗೋಪಣ್ಣ ಅವರ ನೇತೃತ್ವದಲ್ಲಿ ಕೇಂದ್ರ ಸಚಿವರಾದಂಥ ಶೋಭಾ ಕರಂದ್ಲಾಜೆ ಅವರು, ಡಾಕ್ಟರ್ ಹೇಮಲತಾ ಗೋಪಾಲಯ್ಯ ಅವರು, ರಾಘವೇಂದ್ರ ಶೆಟ್ಟಿ ಅವರು, ಎಲ್ಲ ನನ್ನ ಮುಖಂಡರು ಮಂಡಲ, ಇನ್ನು ನರೇಂದ್ರ ಬಾಬು ಅವರು. ಮೊದಲನೇದಾಗಿ ನನ್ನ ಜನತೆ ಶಕ್ತಿ ಗಣಪತಿ ನಗರದ ವಾರ್ಡಿನ ಜನತೆ ಪರವಾಗಿ ತುಂಬ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ತುರ್ತಾಗಿ ಇಟ್ಕೊಂಡಿದ್ದು. ಇವತ್ತೆಲ್ಲ ಕಾರ್ಯಕ್ರಮ ಸಕ್ಸಸ್ಸಕ್ಕೆ ಎಲ್ಲ ನನ್ನ ನಾಯಕರು ಮುಖಂಡರ ಕಾರಣ.
ಚುನಾವಣೆಗಳಲ್ಲಿ ಅಂದರೆ ನಮ್ಮ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಇವತ್ತು ನಮ್ಮ ಅಚ್ಚುಮೆಚ್ಚಿನ ನಾಯಕರು ಗೋಪಾಲಣ್ಣವರು, ಅದೇ ರೀತಿ ಹೇಮಲತಾ ಅಕ್ಕ ಅವರು, ಅವರ ಜೊತೆಗೆ ನಮ್ಮ ಏನು ನಾವು ಇಲ್ಲಿ ಎಲ್ಸಿ ಸಂಸದರನ್ನಾಗಿ ಕಳಿಸಿದ್ದೀವಿ ಶೋಭಾ ಕರಂದ್ಲಾಜೆ ಅಕ್ಕ ಅವರು, ಹಾಗೆ ಎಲ್ಲ ನಮ್ಮ ಹಿರಿಯ ಮುಖಂಡರು ಅಂದರೆ ನಮ್ಮ ಬಾಬಣ್ಣವರಾಗಿರ್ಬೋದು, ಹರೀಶಣ್ಣವರಾಗಿರ್ಬೋದು, ರಾಘವೇಂದ್ರ ಶೆಟ್ಟಿ ಆಗಿರ್ಬೋದು, ರಘುರು ಆಗಿರ್ಬೋದು, ನಿಸರ್ಗ ಜಗದೀಶ್ ಅವರಾಗಿರ್ಬೋದು, ನಮ್ಮೆಲ್ಲ ಮಹಿಳಾ ಮುಖಂಡರುಗಳಾಗಿರ್ಬೋದು, ಮತ್ತು ನಮ್ಮೆಲ್ಲ ಪುರುಷ ಮುಖಂಡರುಗಳಾಗಿರ್ಬೋದು, ನಮ್ಮ ಅಣ್ಣ ತಮ್ಮಂದ್ರು ಅಂತ ಹೇಳ್ಬೋದು, ಅವರೆಲ್ಲರೂ ಅಕ್ಕ ತಂಗಿದಿರಂತ ಹೇಳ್ಬೋದು. ನಾವೆಲ್ಲರೂ ಒಂದು ಕರೆ ಕೊಟ್ಟಿದ್ದಕ್ಕೆ ಇಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ನಮ್ಮ ಒಂದು ಶಕ್ತಿ ಗಣಪತಿ ನಗರ ಬಡಾವಣೆಯಲ್ಲಿ, ಅದು ನಮ್ಮ ಮನೆಯಲ್ಲಿ ಏನು ಶಕ್ತಿ ಕೇಂದ್ರದ ವತಿಯಿಂದ ಮಾಡಬೇಕಿತ್ತು ಕಾರ್ಯಕ್ರಮಗಳಲ್ಲಿ ಇವತ್ತು ಎಲ್ಲರೂ ಬಂದು ಭಾಗವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನು 2 ದಿನದಲ್ಲಿ ಏನು ಸ್ವತಂತ್ರ ದಿನಾಚರಣೆ ಬರ್ತಾ ಇದೆ, ಅದರ ಮುನ್ನುಡಿಯಾಗಿ ಎಲ್ಲರ ಮನೆ ಮನೆಗಳ ಮೇಲೆ ಒಂದು ಬಾವುಟವನ್ನು ಹಾರಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಮೋದಿಜಿಯವರು ಹಾಕೊಂಡಿದ್ದಾರೆ. ಹೋದ ವರ್ಷದಿಂದ ಇದನ್ನು ನಾವು ಮಾಡ್ಕೊಂಡು ಬರ್ತಾ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸತಿ 30 ಕೋಟಿ ಇನ್ನೂ ಹೆಚ್ಚಿನ ಸಂಖ್ಯೆಗಳಲ್ಲಿ ಈ ಒಂದು ಧ್ವಜವನ್ನು ಹಾಕುವ ಒಂದು ಕಾರ್ಯಕ್ರಮ ಹಾಕಬೇಕು. ಅದೇ ರೀತಿ ನಾಡಿದ್ದು ಶುಕ್ರವಾರ ಏನು ವರಮಹಾಲಕ್ಷ್ಮಿ ಎಲ್ಲರ ಮನೆಯಲ್ಲಿ ಬರ್ತಿದ್ದಾಳೆ ಅಮ್ಮ, ಎಲ್ರಿಗೂ ಒಳ್ಳೇದು ಮಾಡಲಿ ತಾಯಿ, ಎಲ್ರಿಗೂ ಸುಖಶಾಂತಿ ನೆಮ್ಮದಿಯನ್ನು ಕೊಟ್ಟು ಧನಧಾನ್ಯವನ್ನು ಕೊಟ್ಟು ಆರೋಗ್ಯ ಅಭಿವೃದ್ಧಿಯ ಕೊಡಲಿ, ಆಯುಷ್ಯ ಅಭಿವೃದ್ಧಿ ಕೊಡಲಿ, ಎಲ್ರಿಗೂ ರೋಗ ರುಜಿನಗಳು ಬರದ ಹಾಗೆ ನನ್ನ ತಾಯಿ ನಾವು ಎಲ್ರಿಗೂ ಕಾಪಾಡಲಿ ಅಂತ ಹೇಳ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ, ಗಣಪ ಈ ಸತಿ ತಣ್ಣಗೆ ಬರ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹೆಚ್ಚಿನ ರೀತಿಯಲ್ಲಿ ಮಳೆಗಳಾಗ್ತಾ ಇದೆ. ಅದೇ ರೀತಿ ಅತಿವೃಷ್ಟಿ ಅನಾವೃಷ್ಟಿ ಆಗೋದು ಬೇಡ, ಆಗದಿರೋ ಕಡೆ ಮಳೆ ಬರಲಿ, ಆಗಿರೋ ಕಡೆ ಆದಷ್ಟು ನಿಲ್ಲಿ. ಯಾಕಂದ್ರೆ ಅಲ್ಲಿರೋ ಜನಪ್ರತಿನಿಧಿಗಳು ನೋಡೋಕ್ಕಾಗ್ತಾ ಇಲ್ಲ, ಅವರ ಗೋಳು ನಮಗೆ ತುಂಬ ಸಂಕಟ ತರುತ್ತೆ. ಯಾಕಂದ್ರೆ ಹಬ್ಬಗಳು ಮಾಡಲಿಕ್ಕೆ ಮನಸ್ಸಾಗ್ತಾ ಇಲ್ಲ. ಆ ಥರ ರೀತಿಲಿ ಎಲ್ಲ ಕಡೆ ಅನಾಹುತಗಳು ಜಾಸ್ತಿ ಆಗ್ತಾ ಇದೆ ಮಳೆಯಿಂದ. ಅಲ್ಲಿ ನಿಂತು ಬರದೇ ಇರತಕ್ಕಂಥ ಜಾಗಗಳಲ್ಲಿ ಮಳೆಗಳು ಬರಲಿ ಅಂತ ಕೇಳ್ಕೊತಾ ಭಗವಂತ ಎಲ್ರಿಗೂ ಆಯುಷ್ಯ ಆರೋಗ್ಯ ಅಭಿವೃದ್ಧಿ ಕೊಡಲಿ ಅಂತ ಕೇಳ್ಕೊತಾ.